Praise the Lord. ನನ್ನ ಹೆಸರು Gladys Louis. ನಾನು ಉಡುಪಿ ಮಣಿಪಾಲದಿಂದ ಬಂದಿದ್ದೇನೆ. ನಾನೀಗ ಇದು ಬರುವುದು ಸೆಕೆಂಡ್ ಟೈಮ್. ಮೊದಲು ನಾನು ನನ್ನ ಅಕ್ಕ ಮತ್ತು ತಂಗಿಯೊಟ್ಟಿಗೆ ಬಂದದ್ದು. ಈಗ ನಾನು ನನ್ನ ಗಂಡನಿಗೆ ಕರ್ಕೊಂಡು ಬಂದಿದ್ದೇನೆ. ನನಗೆ ಲಾಸ್ಟ್ ಟೈಮ್ ಬಂದಾಗಲೂ ನನಗೆ ತುಂಬ ಶಾಂತಿ, ಸಮಾಧಾನ, ಸೌಖ್ಯ ಸಿಕ್ಕಿದೆ. ಮತ್ತು ಈವನ್ ನನಗೆ ಇಲ್ಲಿ ಪ್ರೇಯರ್ಸ್, ಸ್ಪೆಷಲಿ ನನಗೆ ಕೌನ್ಸಿಲಿಂಗಲ್ಲಿ ನನ್ನ ಪೇನ್ ನನ್ನ ಹತ್ರ ಇದ್ದದ್ದು ನನಗೆ ಹೇಳಲಿಕ್ಕೆ ಬೇರೆಯವ್ರ ಹತ್ರ ಆಗ್ತಿರಲಿಲ್ಲ, ನಾನು ಹೇಳ್ತಿರಲಿಲ್ಲ. ಏನೆಲ್ಲ ನನಗೆ ನನ್ನ ಇದರಲ್ಲಿ ನನ್ನ ಮನಸ್ಸಲ್ಲಿ ಪೇನ್ ಇದ್ದದ್ದು ನಾನು ಯಾರ ಹತ್ರ ಹೇಳಿದ್ದಿಲ್ಲ. ಅದು ಕೌನ್ಸಿಲಿಂಗಲ್ಲಿ ಅವರು ನನಗೆ ಹೇಳಿದರು, ನೀನು ಹೀಗೆ ಹೀಗೆ ಇದರಲ್ಲಿ ಇದ್ದೀರಿ ಹಾಗಂತ. ಮತ್ತು ನನಗೆ ಈವನ್ ದಿವ್ಯವಾಣಿಯಲ್ಲೂ ಅದೇ ಸೇಮ್ ಟೈಪಲ್ಲಿ ಅವ್ರು ಹೇಳಿದ್ದಾರೆ. ಮತ್ತು ನನಗೆ ತುಂಬ ಹೀಲಿಂಗ್ ಆಗಿದೆ. ಅದಕ್ಕೋಸ್ಕರ ದೇವರಿಗೆ ಸ್ತೋತ್ರ. Thank you Jesus, praise you Jesus.
ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ.